ನಮ್ಮ shivamogga ದಲ್ಲಿ ಸವಳಂಗ ರಸ್ತೆಯಲ್ಲಿ ನಾವು ಉಷಾ ನರ್ಸಿಂಗ್ ಹೋಮಿಂದ ಶಿವಮೂರ್ತಿ ಸರ್ಕಲ್ ಕಡೆಗೆ ಹೋಗ್ಬೇಕಾದ್ರೆ ನಮಗೆ ತಕ್ಷಣ ನೆನಪಾಗುವಂತಹದ್ದು ವಂದನಾ ಬೇಕರಿ. ಈ ವಂದನಾ ಬೇಕರಿ ಈಗಾಗಲೇ 2 ದಶಕಗಳನ್ನು ಪೂರೈಸಿದೆ. 2 ದಶಕಗಳಿಂದಲೂ ಕೂಡ ಅದೇ ರೀತಿಯಾದಂತಹ ಕ್ವಾಲಿಟಿ ಫುಡ್ನ, ಕ್ವಾಲಿಟಿ ಬ್ರೆಡ್ ಆಗಿರಬಹುದು, ಇಲ್ಲಿ ವಿವಿಧ ರೀತಿಯ ಸ್ವೀಟ್ಸ್ಗಳಾಗಿರ್ಬೋದು, ಎಲ್ಲದನ್ನ ತನ್ನ ಜನತೆಗೆ ನೀಡ್ತಾ ಬಂದಿದೆ. ಹಾಗಾಗಿ ಈ ಒಂದು ವಂದನಾ ಬೇಕರಿ ಕಳೆದ 2 ದಶಕಗಳಿಂದ ಇದೇ ಸ್ಥಳದಲ್ಲಿ ಇದ್ದು 2 ದಶಕಗಳನ್ನು ಪೂರೈಸಿದೆ. ಬನ್ನಿ ಆ ಓನರ್ನ ಮಾತಾಡ್ಸೋಣ, ವಂದನಾ ಬೇಕರಿ ಬಗ್ಗೆ ತಿಳ್ಕೊಳ್ಳೋಣ. ಎಸ್, ನಾವೀಗ ವಂದನಾ ಬೇಕರಿ ಒಳಗಿದ್ದೀವಿ. ವಂದನಾ ಬೇಕರಿಯ ಓನರ್ ಆಗಿರುವಂತಹ ಮನೋಜ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗಾಗಲೇ ವಂದನಾ ಬೇಕರಿ 20 ವರ್ಷಗಳನ್ನ ಪೂರೈಸಿದೆ. ಮೊದಲನೇದಾಗಿ ನಿಮಗೆ ಶುಭಾಶಯಗಳು ಸರ್.
Thank you.
Okay, ಈ ವಂದನಾ ಬೇಕರಿ ಮೊದಲನೇ ವರ್ಷದಿಂದನೂ ಕೂಡ ಇದೇ ಸ್ಥಳದಲ್ಲಿರೋದಾ?
ಹಾಂ, ಹೌದು, ಮೊದಲನೇ ವರ್ಷದಿಂದಲೇ ಇಲ್ಲೇ ಇರೋದು.
ಓಕೆ, 20 ವರ್ಷಗಳನ್ನ ಪೂರೈಸಿದ್ದೀರಾ.
ಇವತ್ತು
ಆ 20 ವರ್ಷದ ಕೆಳಗೆ ಈ ಒಂದು ಬೇಕರಿ ಉದ್ಯಮನೇ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಅನ್ಸಿದ್ ಹೇಗೆ ಸರ್?
ಇಲ್ಲ, ನಮ್ಮ ತಂದೆಯವರು ಇದೇ ಥರ ಸಣ್ಣದಾಗಿ ಒಂದು ಬೇಕ್ರಿ ಮಾಡ್ತಾಯಿದ್ರು.
ಎಲ್ಲಿ?
ಗೋಪಿ ಸರ್ಕಲಲ್ಲಿತ್ತು ಅದು. ರೋಡ್ ವೈಡನಿಂಗಲ್ಲಿ ಹೋದಾಗಿಂದ ನಾನು ಅವ್ರ ಜೊತೆ ಹಂಗೆ ಮಾಡ್ತಾಯಿದ್ನಲ್ಲ, ಹಂಗೆ ಈ ಕಡೆ ಬಂದ್ವಿ. ಹಂಗೆ ಇಂಟ್ರೆಸ್ಟ್ ಬಂತು, ಹಾಗೆ ಬೆಳೀತಾ ಬಂದ್ವಿ.
ಓಕೆ, ಹಾಗಾಗಿ 20 ವರ್ಷದಿಂದ ಇದೇ ಉದ್ಯಮದಲ್ಲಿ ಬಂದಿದ್ದೀರಾ.
ಹಾಂ, ಇದೇ ಉದ್ಯಮದಲ್ಲಿ ಇದೆ.
ಓಕೆ, ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಅಂದ್ರೆ ನಿಮಗೆ ಪ್ರತಿ ಏರಿಯಾದಲ್ಲೂ ಕೂಡ ಒಂದೊಂದು ಬೇಕರಿ ಸಿಕ್ಕೇ ಸಿಗತ್ತೆ. ದಿನದಿಂದ ದಿನಕ್ಕೆ ಬೇರೆ ಬೇರೆ ರೀತಿಯಾದಂತಹ ಹೊಸ ಇಂಟ್ರಡಕ್ಷನ್ ಒಂದಿಗೆ ಬೇರೆ ಬೇರೆ ಬೇಕರಿಗಳು ಕೂಡ ಬರ್ತದೆ. ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಈ ಕಾಂಪಿಟೇಟಿವ್ ಬೇಕರಿಗಳ ಸ್ಟಾಲ್ ಅಲ್ಲಿ ವಂದನಾ ಬೇಕರಿ ಹೇಗೆ ಡಿಫ್ರೆಂಟ್ ಆಗಿದೆ?
ನಾವು ಕ್ವಾಲಿಟಿಯಲ್ಲಿ ಯಾವತ್ತೂ ಕಾಂಪ್ರಮೈಸ್ ಮಾಡೋದಿಲ್ಲ. ಮತ್ತು ಸರ್ವೀಸು ಅಷ್ಟೇ, ಕಸ್ಟಮರಿಗೆ ಯಾವ ಥರ ಇದೆ ಅಂತ ತಿಳ್ಕೊಂಡು ಆ ಟೈಪಲ್ಲೂ ಕೂಡ ಸರ್ವಿಸ್ ಮಾಡ್ತಾ ಇರ್ತೀವಿ. ಹಂಗಾಗಿ ನನಗೆ ಅದೇನು ಅಂತ ಎಫೆಕ್ಟಿವ್ ಆಗಿ ಏನು ಅನಿಸ್ಲಿಲ್ಲ.
ಅವಾಗ ಹೇಗೆ ಆ ಸ್ಥಾನವನ್ನ ಇತ್ತು, ಈಗಲೂ ಅದೇ ಸ್ಥಾನದಲ್ಲೇನೆ ವಂದನಾ ಬೇಕರಿ ಇದೆ ಅಂತ ಹೇಳಿ ಹೇಳ್ತಾ ಇದ್ದೀರಾ.
ಈಗ
ಹಾಗೇನೆ ಈ ವಂದನಾ ಬೇಕರಿ ಅಂತ ಬಂದ ತಕ್ಷಣ ಸ್ಪೆಷಲ್ ಆಗಿ ಇಲ್ಲಿ ಸಿಗುವಂಥದ್ದೇನು?
ತುಂಬ ಸ್ಪೆಷಲ್ ಐಟಮ್ ಮಾಡ್ತಾ ಇರ್ತೀವಿ. ಡೈಲಿ ಒಂದೊಂದು ಐಟಮ್ ಮಾಡ್ತಿರ್ತೀವಿ. ಕೇಕಲ್ಲಾಗಲಿ, ಸ್ವೀಟ್ಸಲ್ಲಾಗಲಿ, ಆಮೇಲೆ ಮಸಾಲೆ ಐಟಮಲ್ಲಾಗಲಿ ಎಲ್ಲ ಮಾಡ್ತಾ ಇರ್ತೀವಿ. ಒಂದೊಂದು ದಿವಸ ಕೇಕ್ಸಲ್ಲಾದರೆ ghee cake, banana cake, cherry cake, ಈ ಥರ ತುಂಬ ವೆರೈಟಿ ಮಾಡ್ತಾ ಇರ್ತೀವಿ. ಸ್ವೀಟ್ ಇದು ಮಸಾಲೆ ಐಟಮಲ್ಲೂ ಅಷ್ಟೇ, ಪಪ್ಸಲ್ಲಿ ಪನ್ನೀರ್ ಪಪ್ಸ್ ಆಗಲಿ, ಪನ್ನೀರ್ ರೋಲ್ ಆಗಲಿ, ಎಗ್ ರೋಲ್ ಆಗಲಿ, ಅಥವಾ ಏನೋ ತುಂಬ ಈ ಥರ ವೆಜ್ ಬೋಂಡ ಆಗಲಿ, ಸ್ಯಾಂಡ್ವಿಚ್, ಪಿಜ್ಜಾ, ಈ ಥರ ಏನೋ ತುಂಬ ವೆರೈಟೀಸ್ ಮಾಡ್ತಾ ಇರ್ತೀವಿ. ಕೇಕಲ್ಲೂ ಅಷ್ಟೇ, ಸ್ವೀಟ್ಸಲ್ಲೂ ಅಷ್ಟೇ, ಬಂಗಾಳಿ ಸ್ವೀಟ್ಸಲ್ಲೇ ತುಂಬ ವೆರೈಟಿ ಇರುತ್ತೆ. ಕಾಜು ಐಟಮಲ್ಲೂ ಒಂದು 4-5 ವೆರೈಟಿ ಮಾಡ್ತಿರ್ತೀವಿ. ಬರ್ಫಿ, ಹಾಲು, ಈ ಥರ ತುಂಬ ಐಟಮ್ ಮಾಡ್ತಾ ಇರ್ತೀವಿ.
ಓಕೆ, ರೆಗ್ಯುಲರ್ ಅಂದ್ರೆ ಡೈಲಿ ಫ್ರೆಶ್ ಫುಡ್ಗಳೇ ಇಲ್ಲಿ ನಿಮಗೆ ಸಿಗತ್ತೆ. ಹಾಗೇನೆ ಯಾವ್ದಾರ ಮದುವೆ ಸಮಾರಂಭ ಆಗಿರ್ಬಹುದು, ಬರ್ತಡೇಗಳಾಗಿರ್ಬೋದು, ಅದಕ್ಕೆಲ್ಲ ಆರ್ಡರ್ ಕೊಟ್ರೆ ತಗೊಳ್ತೀರಾ?
ಹೌದು, ಎಲ್ಲ ಆರ್ಡ್ರುಗಳನ್ನು ತೊಗೊತಾ ಇದ್ವಿ. ಆಮೇಲೆ ದಸರಾ ಆಗಲಿ, ದೀಪಾವಳಿ ಆಗಲಿ, ಕೆಲವ್ರು ಪ್ಯಾಕಿಂಗ್ ಮಾಡೋಕ್ಕೆ ಹೇಳ್ತಾರೆ, ಬಾಕ್ಸ್ ಪ್ಯಾಕಿಂಗ್ ಕೊಡ್ತಾರೆ, ಅದನ್ನು ಕೂಡ ಮಾಡಿಕೊಡ್ತೀವಿ. ಅವ್ರು ಹೇಳಿದ ಟೈಮಿಗೆ ಅವ್ರು ಹೆಂಗೆ ಹೇಳ್ತಾರೆ ಆ ಥರ ಮಾಡಿಕೊಡ್ತೀವಿ. ಮಿಕ್ಸ್ ಸ್ವೀಟ್ ಹೇಳ್ತಾರೆ, ಕೆಲವ್ರು ಒಂದೇ ವೆರೈಟಿ ಹೇಳ್ತಾರೆ, ಎಲ್ಲದನ್ನು ಕ್ಲೀನಾಗಿ ಮಾಡಿ ಕೊಡ್ತೀವಿ.
ನಿಮಗೆ ಆಗಿನ ಕಸ್ಟಮರ್ಸ್ ಯಾರಿದ್ರು, ಈಗಲೂ ಕೂಡ ಅದೇ ಕಸ್ಟಮರ್ಸ್ ಇದ್ದಾರಾ?
ಹೌದೌದು, ಹಳೆ ಕಸ್ಟಮರ್ ಈಗಲೂ ಇದ್ದಾರೆ. ತುಂಬ ದೂರದಿಂದ ಬಂದು ನಾವು ಅಕಸ್ಮಾತ್ ಯಾವ್ದಾರು ಒಂದು ಐಟಮ್ ಖಾಲಿ ಆಗಿದೆ ಅಂದರೆ ಬೇಜಾರಾಗಿ ಹೇಳಿ ಹೋಗುವಂಥವ್ರು ಇದ್ದಾರೆ.
ಬೇರೆ ಊರಿಂದ ಬಂದು ಸ್ಪೆಷಲ್ ಆಗಿ ಈ ಒಂದು ನಾವು ತಿಂಡಿನ ನಾವು ಇಲ್ಲೇ ತಗೋಬೇಕು, ವಂದನಾ ಬೇಕರಿಯಲ್ಲೇ ತಗೋಬೇಕು ಅಂತ ಹೇಳುವಂತಹ ತಿಂಡಿ ಯಾವುದು?
ಇದೆ, ತುಂಬ ಇದೆ. ಬ್ರೆಡ್ ಮೇಯ್ನು, ಎಲ್ಲರೂ ಬ್ರೆಡ್ಡನ್ನು ನಮ್ಮ ಅಂಗಡಿಯಿಂದನೇ ತೊಗೊಂಡೋಗ್ಬೇಕು ಅಂತ ತೊಗೊಂಡೋಗ್ತಿರ್ತಾರೆ. ಹಾಗೆ ಪಪ್ಸ್ ಆಗಲಿ ಇದೆ, ಸುಮಾರು ಸ್ವೀಟ್ ಆಗಲಿ, ಚಾಕ್ಲೇಟ್ ಕೇಕಿಗೆ ಬರ್ತಾ ಇರ್ತಾರೆ, ನಮ್ಮಲ್ಲೇ ಬಂದು ತೊಗೊಂಡೋಗ್ಬೇಕು ಅಂತ ತೊಗೊಂಡು ಹೋಗ್ತಾ ಇರ್ತಾರೆ.
ಕೇಳಿದ್ರಲ್ಲ, ಈ ರೀತಿ ವಂದನಾ ಬೇಕರಿಯಲ್ಲಿ ಕಳೆದ 20 ವರ್ಷದಿಂದ ಯಾವುದೇ ರೀತಿಯಾದಂತಹ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲದೆ ಒಳ್ಳೆ ರೀತಿಯಾದಂತಹ ಫ್ರೆಶ್ ಖಾದ್ಯಗಳನ್ನ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಈ ವಂದನಾ ಬೇಕರಿ ಇದೇ ಸ್ಥಳದಲ್ಲಿ 20 ವರ್ಷಗಳನ್ನ ಪೂರೈಸಿದೆ. ಇದಿಷ್ಟು ವಂದನಾ ಬೇಕರಿಯ ಮಾಲೀಕರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಕ್ಕಿ ಡಿಸೋಜ ಜೊತೆ ನಂದಿನಿ ಸಾಗರ, Kannada Medium 24x7.